ಅಕ್ಟೋಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಕ್ಕು ಬದಲಾವಣೆಗಾಗಿ ಸಂಗಮೇಶ್ ಎನ್ನುವವರು ಹದಿನೈದು ಸಾವಿರ ರೂಪಾಯಿ ತೆರಿಗೆ ಪಾವತಿಗಾಗಿ ನೀಡಿದ ಸನ್ನಿವೇಶವನ್ನ ವಿಡಿಯೋ ಮಾಡಿ ನನ್ನ ತೇಜೋವಧೆ ಮಾಡಲಾಗಿದೆ ಎಂದು ಕಮಲನಗರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಾಜ್ಕುಮಾರ್ ತಂಬಾಕೆ ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ತೆರಿಗೆಗಾಗಿ ರೂಪಾಯಿ ಹದಿನಾಲ್ಕು ಸಾವಿರದ ಏಳುನೂರ ಎಪ್ಪತ್ತೇಳು ಹಣ ಸಂಗಮೇಶ್ ನನಗೆ ನೀಡಿದ್ರು. ಉಳಿದ ಹಣ ನಾನು ಮರಳಿ ಕೂಡ ಕೊಟ್ಟಿದ್ದೇನೆ. ಎಂಟು ತಿಂಗಳ ಹಿಂದಿನ ವಿಡಿಯೋ ಈಗ ವೈರಲ್ ಮಾಡಿ ನನ್ನ ತೇಜೋವಧೆ ಮಾಡಲಾಗಿದೆ. ಆ ವಿಡಿಯೋಗೆ ಆ ವಿಡಿಯೋವನ್ನ ತಿರುಚಲಾಗಿದೆ. ನಾನು ಲಂಚ ತೆಗೆದುಕೊಂಡಿದ್ದೇನೆ ಎಂಬುದು ಸತ್ಯಕ್ಕೆ ದೂರವಾದ ಮಾತಾಗಿದೆ ಎಂದು ರಾಜ್ಕುಮಾರ್ ತಂಬಾಕೆ ಮಾತನಾಡಿ ಸ್ಪಷ್ಟನೆ ನೀಡಿದ್ದಾರೆ. ನನ್ನ ವಿರುದ್ಧ ದೂರು ನೀಡಿದ ವ್ಯಕ್ತಿ ಕಾನೂನು ಬಾಹಿರವಾಗಿ ಕೆಲಸ ಮಾಡಿಕೊಡುವಂತೆ ನನಗೆ ಕೇಳಿದ್ದ. ಮಾಡಿಕೊಡದೇ ಇರುವ ಕಾರಣ ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿದೆ. ಮೊದಲು ನಾನು ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೇನೆ. ಅದೆಷ್ಟೋ ಶಿಕ್ಷಕರು ನನಗೆ ಪರಿಚಯ ಇದ್ದಾರೆ, ಅದೆಷ್ಟೋ ವಿದ್ಯಾರ್ಥಿಗಳು ನನ್ನನ್ನು ಗುರುತು ಹಿಡಿತಾರೆ. ಆದರೆ ಈ ವಿಡಿಯೋ ನೋಡಿ ನನ್ನ ಸ್ನೇಹಿತರು, ಬಂಧುಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಕೂಡ ದಿಗ್ಭ್ರಮೆಯಾಗಿದ್ದಾರೆ. ಈಗಾಗಲೇ ತನಿಖೆ ನಡೀತಾ ಇದೆ. ವರದಿ ಬಂದ ನಂತರ ಸತ್ಯಾಸತ್ಯತೆ ಹೊರ ಬರಲಿದೆ ಎಂದು ಮಾಹಿತಿ ನೀಡಿದರು. ವಿಡಿಯೋದಲ್ಲಿ ಹಣ ನೀಡಿದ್ದಾರೆ ಎನ್ನಲಾದ ಸಂಗಮೇಶ್ ಎನ್ನುವವರು ಕೂಡ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನಾನು ಕಳೆದ ವರ್ಷ ಅಕ್ಟೋಬರ್ ಇಪ್ಪತ್ತೊಂದರಂದು ಹಣ ನೀಡಿದ್ದು ನಿಜ, ಅವರು ತೆಗೆದುಕೊಂಡಿದ್ದು ಕೂಡ ನಿಜ. ಆದರೆ ಅದು ಲಂಚ ಅಲ್ಲ, ಹಕ್ಕು ಬದಲಾವಣೆಗಾಗಿ ನೀಡಿದ ಶುಲ್ಕದ ಹಣ. ದೂರುದಾರ ತನ್ನ ಸ್ವಾರ್ಥಕ್ಕಾಗಿ ಎಂಟು ತಿಂಗಳ ಹಿಂದೆ ಗುಪ್ತವಾಗಿ ವಿಡಿಯೋ ಮಾಡಿ ಅದನ್ನ ಈಗ ವೈರಲ್ ಮಾಡಿ ನನ್ನನ್ನ ಮಧ್ಯೆ ಎಳೆದು ತಂದಿದ್ದಾನೆ. ನನಗೂ ಈ ವೈರಲ್ ವಿಡಿಯೋಗೂ ಸಂಬಂಧವಿಲ್ಲ, ನಾನು ಕಾನೂನು ಪ್ರಕಾರವೇ ತೆರಿಗೆ ಕಟ್ಟಿದ್ದೇನೆ ಎಂದಿದ್ದಾರೆ. ಇದೇ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಶೀಲಾಬಾಯಿ ಮಹೇಶ್ ಕೂಡ ಮಾತನಾಡಿದರು. ಈ ವೇಳೆ ಕಮಲನಗರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಅರ್ಚನಾ ಧನರಾಜ್, ಸದಸ್ಯರಾದ ಶಿವಕುಮಾರ್ ಜಲ್ಫೆ, ಸಂತೋಷ್ ಬಿರಾದರ್, ರಾಜ್ಕುಮಾರ್ ಗಾಯಕ್ವಾಡ್, ಸಾಯಿನಾಥ್ ಕಾಂಬ್ಳೆ, ವಿನೋದ್ ಕದಮೆ ಸೇರಿದಂತೆ ಇನ್ನಿತರರು ಇದ್ದರು.
ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕಮಲ್ ನಗರ್ ಪಕ್ಕದ ಸಾವಳಿ ಗ್ರಾಮದವರಾಗಿರ್ತಕ್ಕಂತಹ ದಿಲೀಪ್ ಮುದಾಳೆ ಅವರು ನನ್ನ ವಿರುದ್ಧ ಮಾನ್ಯ ಲೋಕಾಯುಕ್ತ ಹಾಗೂ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಕಚೇರಿಯಲ್ಲಿ ದೂರೊಂದನ್ನು ನೀಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಆ ಒಂದು ದೂರಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ಲೋಕಾಯುಕ್ತರು ಹಾಗೂ ಇಲಾಖೆಯ ಒಂದು ವಿಚಾರಣೆ ನಡೆದು ಸತ್ಯಾಸತ್ಯತೆ ಏನು ಎಂಬುದನ್ನು ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಮೊದಲಿಗೆ ದೂರುದಾರರ ಹಿನ್ನೆಲೆಯನ್ನು ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲ, ಈಗ ನೀವು ತನಿಖೆ ಮುಂದೆ ಗೊತ್ತಾಗ್ತದೆ ಅಂತ ಹೇಳ್ತೀರಂತ ಮತ್ತೆ ಪ್ರೆಸ್ ಮೀಟ್ ಯಾಕೆ ಮಾಡ್ತಾ ಇದ್ದೀರಿ?
ಈ ನಮ್ಮ ವಿರುದ್ಧ ಏನು ಆರೋಪ ಬಂದಿದೆ, ಆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಈಗ ನಿಮ್ಮ ನಿಮ್ಮ ವಿರುದ್ಧ ಆರೋಪದ ಏನ್ ತನಿಖೆ ನಡೀತಾ ಇದೆ ಈಗ, ಹೌದಾ?
ಹೌದೌದು,
ಆ ತನಿಖೆ ಮೇಲೆ ನಂಬಿಕೆ ಅದನೋ ಇಲ್ಲೋ?
ಇದೆ ಇದೆ ನಮಗೆ.
ಇದೇ ಅಂದ್ಮೇಲೆ ಪ್ರೆಸ್ ಮೀಟ್ ಮಾಡ್ತೀರಾ?
ಇಲ್ಲ, ಈಗ ನಮ್ಮ ವಿರುದ್ಧ ಏನು ಅಪಪ್ರಚಾರ ಮಾಡಿ ವಿಡಿಯೋ ಆಗಲಿ ಇದಾಗಲಿ ಅವ್ರೇನು ಮಾಡಿದ್ದಾರೆ ಅದಕ್ಕೆ ಅಷ್ಟೇ ಸ್ಪಷ್ಟೀಕರಣ ಕೊಡ್ತಾ ಇದ್ದೀವಿ. ವಿಡಿಯೋ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಆ ವಿಡಿಯೋದಲ್ಲಿರ್ತಕ್ಕಂಥ ವ್ಯಕ್ತಿಯವರು ಸಂಗಮೇಶ್ ಅನ್ನೋರು ನಮ್ಮಲ್ಲಿ ಅವರ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಹಕ್ಕು ಬದಲಾವಣೆಗಾಗಿ ಅರ್ಜಿಯನ್ನು ಹಾಕಿದರು. ಆ ಅರ್ಜಿಯನ್ನು ಸ್ವೀಕಾರ ಮಾಡಿ ಆನ್ಲೈನಲ್ಲಿ ನೋಟಿಸ್ ಜನರೇಟ್ ಮಾಡಿ ಅವರಿಗೆ ಆ ಒಂದು ಕಾರ್ಯವನ್ನು ನಾವು ಮಾಡಿಕೊಟ್ಟಿರ್ತೀವಿ. ದಿನಾಂಕ ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ದಿನದಂದು ಅವ್ರು ನಮ್ಮಲ್ಲಿ ಬಂದಿದ್ದರು. ನಿಮ್ಮ ಕೆಲಸ ಆಗಿದೆ ಬರ್ರಿ ತಗೊಂಡು ಹೋಗ್ರಿ ದಾಖಲೆಗಳಂತಂದಾಗ ಬಂದಿದ್ದರು. ಬಂದು ಆ ಒಂದು ಆಸ್ತಿ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಇಂತಿಷ್ಟು ಮೊತ್ತವನ್ನು ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತಂದಾಗ ಆಯ್ತು ಅಂತ ಹೇಳಿ ಅವರು ಆ ಹಣವನ್ನು ಕೊಟ್ಟರು. ಹಣ ಕೊಟ್ಟಿದ್ದು ನಿಜ, ತೆಗೆದುಕೊಂಡಿದ್ದು ನಿಜ.
ಅಂದ್ರೆ ಲಂಚ ಸರ್, ಲಂಚ ಅಂತ ತಕೊಂಡ್ರೆ
ಹಣ
ಅದೇ ಎಷ್ಟು ಅಮೌಂಟ್?
ಅವ್ರ
ಇಲ್ಲ ಇಲ್ಲ ಇಲ್ಲ, ತೆರಿಗೆ ಹಣ, ತೆರಿಗೆ ಹಣ ಅಂಥೇಳಿ ಅವರು ನನಗೆ ಹದಿನೈದು
ಅದೇ ಸರ್, ಎಷ್ಟು ಸರ್?
ಎಷ್ಟು ಕೊಟ್ರಂತ?
ಐದುನೂರದು ಮೂವತ್ತು ನೋಟುಗಳು ಹದಿನೈದು ಸಾವಿರ ಮೊತ್ತ ಕೊಟ್ಟಿದ್ದರು. ಅದರಲ್ಲಿ ನಾನು ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೆರಡು ರೂಪಾಯಿ ನಮ್ಮದು ಪಾವತಿ ಆಯಿತು. ಅಷ್ಟು ಅವ್ರಿಗೆ ಪಾವತಿ ಕೊಟ್ಟು ಮಿಕ್ಕಿರ್ತಕ್ಕಂಥ ಚಿಲ್ಲರೆ ಹಣವನ್ನು ಅವರಿಗೆ ದಾಖಲೆಗಳ ಜೊತೆ ಕೊಟ್ಟು ಕಳಿಸಿದ್ದು
ಸರ್, ನೀವು ಗ್ರಾಮ ಪಂಚಾಯತಿಯಲ್ಲಿ ಬಿಲ್ ಕಲೆಕ್ಟರ್ ಇಲ್ವಾ ಸರ್?
ಇದ್ದಾರೆ. ಇದು ಪೂರ್ಣಗೊಂಡ ನಂತರ ಕೊನೆಗೆ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ, ದಯಮಾಡಿ. ಇದು ಈ ಘಟನೆ ಆಗಿ ಸುಮಾರು ಎಂಟು ತಿಂಗಳಾಯಿತು. ಈ ಒಂದು ವಿಡಿಯೋ ಅವ್ರದ್ದು ರೆಕಾರ್ಡ್ ಮಾಡಿಕೊಂಡಿರ್ತಕ್ಕಂಥ ಘಟನೆ ಎಂಟು ತಿಂಗಳು ಎಂಟು ತಿಂಗಳು ಆದ ನಂತರ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ಇನ್ನು ಅವರ ದೂರಿನಲ್ಲಿ ಅದಕ್ಕಿಂತ ಮುಂಚೆ ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಈ ಒಂದು ಆಸ್ತಿ ಬಗ್ಗೆ ಏನಿದೆ ಅಂತಕ್ಕಂಥದ್ದು ಕೇಳೇ ಇಲ್ಲ. ಅವರ ಒಂದು ಕಂಪ್ಲೇಂಟ್ನಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಒಂದೆರಡು ಆಸ್ತಿಗಳನ್ನು ನಾನು ಆನ್ಲೈನ್ನಲ್ಲಿ ಸರ್ಚ್ ಮಾಡಿ ನೋಡಿದಾಗ ಅವು ಎರಡು ಸಾವಿರ ಹದಿನಾರರಿಂದ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಒಂದು ನಮ್ಮಲ್ಲಿ ಆನ್ಲೈನಲ್ಲಿ ನೋಂದಣಿಯಾಗಿರ್ತಕ್ಕಂಥದ್ದು ಕಂಡು ಬಂದವು. ನಾನು ಆ ಒಂದು ಗ್ರಾಮ ಪಂಚಾಯತಿಗೆ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ನಾನು ಹಾಜರಾಗಿದ್ದು. ಆ ಆಸ್ತಿಗಳಿಗೆ ಸಂಬಂಧಪಟ್ಟಾಗ ಏನು ಆರೋಪ ಮಾಡಿದ್ದಾರೆ ಅವೆಲ್ಲವೂ ಎರಡು ಸಾವಿರ ಹತ್ತೊಂಬತ್ತಕ್ಕಿಂತ ಮುಂಚಿನದು. ಹಾಗಾಗಿ ಆ ಆಸ್ತಿಗಳ ಬಗ್ಗೆ ಏನು ದುಡ್ಡು ಕೊಟ್ಟರೆ ಯಾವ ಆಸ್ತಿ ಯಾರಿಗೂ ಮಾಡ್ತಾರೆ ಅಂತಕ್ಕಂಥ ಏನು ಆರೋಪ ಮಾಡಿದ್ದಾರೆ ಅದು ಸರಾಸಗಟ್ಟು ಸುಳ್ಳು. ಇದರಲ್ಲಿ ಯಾವುದೇ ರೀತಿಯ ಪ್ರಮಾದ ನಾನು ಮಾಡಿಲ್ಲ. ಒಂದು ವೇಳೆ ನನ್ನ ಅವಧಿಯಲ್ಲಿ ಏನಾದರೂ ವರ್ಗಾವಣೆ ಮಾಡಿದ್ದಿದ್ರೆ ನಾನು ಸೂಕ್ತ ದಾಖಲೆಗಳು ಇಟ್ಕೊಂಡೇ ಮಾಡಿರ್ತೀನಿ. ಅಂದರೆ ನಮ್ಮಲ್ಲಿ ಡಿ ಸಿ ಬಿಯಲ್ಲಿ ಏನು ಆಸ್ತಿ ಇರ್ತದೆ ಹೆಸರು, ಆಸ್ತಿ ಮಾಲೀಕರು ಒಂದು ವೇಳೆ ರಿಜಿಸ್ಟ್ರಿ ಆಫೀಸಿಗೆ ಹೋಗಿ ರಿಜಿಸ್ಟ್ರಿ ಮಾಡ್ಕೊಂಡು ಆದಮೇಲೆ ನಾನು ದಾಖಲೆ ತಂದು ಕೊಟ್ಟಿದ್ದರೆ ಅದು ವರ್ಗಾವಣೆ ಮಾಡಿರ್ತೀನಿ. ಪತ್ರಿಕಾ ಮಾಧ್ಯಮದಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನು ವರದಿ ಮಾಡಿದರು ಅದರಲ್ಲಿ ಎಷ್ಟು ವಾಸ್ತವಾಂಶ ಇದೆ ಅಷ್ಟೇ ಅವರು ವರದಿ ಮಾಡಿರ್ತಕ್ಕಂಥದ್ದು ಗಮನಿಸಿದ್ದೀನಿ ನಾನು. ಅಂದರೆ ಇಂತಿಂಥವರು ಇವ್ರ ವಿರುದ್ಧ ಲೋಕಾಯುಕ್ತದಲ್ಲಿ ಮತ್ತು ಇದರ ದೂರು ಸಲ್ಲಿಸಿದ್ದಾರೆ ಅಂತಕ್ಕಂಥ ವಿಷಯ ಅಷ್ಟೇ ಬಂದಿದೆ. ಆದರೆ ಸುದ್ದಿವಾಹಿನಿಗಳು, ಕೆಲ ಸುದ್ದಿವಾಹಿನಿಗಳು ಅಂದರೆ ಇದೇನು ಪ್ರಸಾರ ಮಾಡಿದ್ದಾರೆ ಆ ಸುದ್ದಿವಾಹಿನಿಗಳಲ್ಲಿ
ಬಿಟ್ರ.
ಏನು ಅದೊಂದು ವಿಡಿಯೋ, ವೈರಲ್ ವಿಡಿಯೋ ಅಂತ ಏನು ಹೇಳ್ತಾ ಇದ್ದಾರೆ, ಆ ವಿಡಿಯೋ ಒಂದನ್ನೇ ಇಟ್ಕೊಂಡು ಏನು ನಮ್ಮ ಒಂದು ತೇಜೋವಧೆಯನ್ನು ಮಾಡಲಾಗಿದೆ. ಅದ್ರ ಬಗ್ಗೆ ನಮಗೆ ಭಾಳಷ್ಟು ನೋವಾಗಿದೆ, ಭಾಳ ಬೇಸರ ತರಿಸಿದೆ. ಅದು ಆ ವಿಷಯ ನಾನು ತಮಗೆ ಬಿಡ್ತೀನಿ ಏನಂತಕ್ಕಂಥದ್ದು. ಒಂದಿಷ್ಟು ಹಿನ್ನೆಲೆ ಹೇಳ್ತೀನಿ. ನಾನು ಈ ಮುಂಚೆ ಏನು ಆಸ್ತಿಗಳು ಇಸ್ವಿ ಏನು ಮೆನ್ಷನ್ ಮಾಡಿದರೆ ಆ ಇಸ್ವಿಯಲ್ಲಿ ನಾನು ಶಿಕ್ಷಣ ಇಲಾಖೆಯಲ್ಲಿದ್ದೆ. ಸುಮಾರು ಹದಿನೈದು ವರ್ಷಗಳ ಕಾಲ ಶಿಕ್ಷಣ ಇಲಾಖೆ ಶಿಕ್ಷಕನಾಗಿ C R P B R P ಆಗಿ ಸೇವೆ ಸಲ್ಲಿಸಿ ಮುಂದೆ ಒಂದು ಅವಕಾಶದಲ್ಲಿ ಪರೀಕ್ಷೆ ಬರೆದು ಈ ಇಲಾಖೆ ಬಂದಿದ್ದು. ಹಾಗಾಗಿ ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ ನನಗೆ ಇವತ್ತು, ಮತ್ತು ಸಾವಿರಾರು ಶಿಕ್ಷಕರು ನನ್ನ ಪರಿಚಿತರು. ಈ ವಿಡಿಯೋ ನೋಡಿದ ತಕ್ಷಣ ಎಲ್ಲರೂ ಶಾಕ್ ಆಗಿರ್ತಕ್ಕಂಥದ್ದು, ಸ್ವತಃ ನಾನು ಹಿಡ್ಕೊಂಡು ಅವರೆಲ್ಲರೂ ಶಾಕ್ ಆಗ್ತಕ್ಕಂಥದ್ದು. ಅಂದರೆ ಯಾವ ರೀತಿ ಒಂದು ಸುಳ್ಳು ವಿಡಿಯೋವನ್ನು ಬ್ರೋಕರ್ ಒದಗಿ ಕೊಟ್ಟಿರ್ತಕ್ಕಂಥ ಸು ಒಂದು ವಿಡಿಯೋವನ್ನು ನಂಬಿ ನಿಜನೇ ಇರಬಹುದು ಅಂತಕ್ಕಂಥ ಇದರಲ್ಲಿ ಆ ಸುಳ್ಳು ಸುದ್ದಿಯನ್ನು ಹರಡೋದ್ರ ಮೂಲಕ ನನ್ನ ತೇಜೋವಧನೆ ಮಾಡಲಾಗಿದೆ. ಇದನ್ನು ಬಹಳ ನೋವಾಗಿದೆ. ಮ್ಯಾನ್ಯುವಲ್ಲಿ ರಿಸಿಪ್ಟ್ ಕೊಡ್ತಿದ್ವಿ, ಅಂದರೆ ಕೈಲಿ ಬರೆದು ರಿಸಿಪ್ಟ್ ಕೊಡ್ತಕ್ಕಂಥ ಪದ್ಧತಿ ಇತ್ತು. ಈಗ ಮುಂದೆ ಪಂಚತಂತ್ರ ಅಂತಕ್ಕಂಥ ಆನ್ಲೈನ್ ಸಿಸ್ಟಮನ್ನು ಪರಿಚಯ ಮಾಡಿದ್ದಾರೆ. ಆನ್ಲೈನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಮೂವರಿಗೆ ಒಂದು ಪಾವತಿ ಹರಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಪಿ ಡಿ ಒ ಮತ್ತು ಬಿಲ್ ಕಲೆಕ್ಟರ್ ಮತ್ತು ಡಿ ಇ ಒ ಅಂಥೇಳಿ ಮೂರು ಜನರು ಮೂರು ಜನರು ರಿಸಿಪ್ಟನ್ನು ಜನ್ರೇಟ್ ಮಾಡ್ಬೋದು. ಬಿಲ್ ಕಲೆಕ್ಟರ್ಗಳಿಗೆ ಪಾಸ್ ಮಷಿನ್ ಅಂತೇಳಿ ಮಷಿನ್ ಕೊಟ್ಟಿದ್ದಾರೆ. ಅವ್ರು ಗ್ರಾಮದಲ್ಲಿ ಸಂಚಾರ ಮಾಡಿ ಮನೆ ಮನೆಗೆ ಹೋಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ನಾವು ಗ್ರಾಮ ಪಂಚಾಯತಿಯಲ್ಲಿ ಈ ಥರ
ಸಂಬಂಧಪಟ್ಟದ ರಿಸಿಪ್ಟ್ ಏನಾದ್ರೂ ಇದೆ ಸರ್?
ಇದೆ ಸರ್, ಇದೆ ಇದೆ ಸರ್, ಇದೆ.
ಇದೆ ಇದೆ ಸರ್, ಇದೆ.
ಈಗ ನಿಮ್ಗೆ ದುಡ್ಡು ಕೊಟ್ಟಾರ ಯಾರು?
ಇಲ್ಲ ರೀ ಸರ್,
ಮತ್ತ ಅವ್ರ ಏನ್ ಹೇಳ
ಅದೇ ಹೇಳ್ತಾರೆ ಸರ್. ಇವ್ರದ್ದು ಕೇಳ್ರಿ, ಅದ್ರ ಮೇಲೆ ಅವ್ರಿಗೆ ಕೇಳ್ರಿ, ಅವ್ರು ಹೇಳ್ತಾರೆ.
ಮುಂದೆ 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 ಹೇಳ್ತಾರೆ, ಮುಂದೆ ಮುಂದೆ ಹೇಳ್ತಾರೆ, ಮುಂದೆ ಹೇಳ್ತಾರೆ. ಓಕೆ, ನಿಮ್ಮದು ಪ್ರಶ್ನೆಗೆ ನಾನು ಇದು ಮಾಡ್ತಾ ಇದ್ದೀನಿ.
ಅವ್ರ ಕೈಲಿ ಹೇಳಕತ್ತೀರಿ ನೀವು.
ಇಲ್ಲ, ಪ್ರಶ್ನೆ ಕೇಳಿದ್ರಲ್ಲ ಅದಕ್ಕೆ. ಓಕೆ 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 ಡೇಟಿಗೆ ಅದು ನಿನ್ನೆ ನಾನು ರೀಸೆಂಟಾಗಿ ಇದ್ರದ್ದು ಆನ್ಲೈನ್ ಇರ್ತಕ್ಕಂಥದ್ದು ಜನ್ರೇಟ್ ಮಾಡ್ಕೊಂಡಿರ್ತಕ್ಕಂಥದ್ದು. ರಸೀದಿ ಇರ್ತಕ್ಕಂಥದ್ದು ಇಪ್ಪತ್ತೊಂದು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಅವಾಗ ಜನ್ರೇಟ್ ಆಗಿದ್ದು
ರಸೀದಿ ದಿನಾಂಕ ಸರ್, ರಸೀದಿ ದಿನಾಂಕ
ಸರ್. ಇದೆ ಸರ್, ರಸೀದಿ ದಿನಾಂಕ ಅಂತಿದೆ ಸರ್, ಇಪ್ಪತ್ತೊಂದು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು.
ಮತ್ತೆ ನೀವು ಜನರೇಟ್ ಈಗ ಹೆಂಗಾಯ್ತು ಸರ್ ಅದು?
ಏನು ರೀ ಪ್ರಿಂಟ್ ತೆಗೆದಿದ್ದು ಸರ್.
ಜನರೇಟ್ ಈಗ ಹೆಂಗಾಯ್ತು? ಅಮ್ಮ ಬಿಲ್ ನೀವೇ ಸರ್, ಈಗ ಎರಡು
ಸರ್ ಕ್ಲಾರಿಫೈ ಮಾಡ್ತೀನಿ, ಇಪ್ಪತ್ತೊಂದು ಹತ್ತು ಇಪ್ಪತ್ತ್ನಾಲ್ಕರಲ್ಲಿ ಜನ್ರೇಟ್ ಆಗಿರ್ತಕ್ಕಂಥದ್ದು ಆನ್ಲೈನಲ್ಲಿ. ನಾನು ಬೇಕಿದ್ದರೆ ಇವತ್ತು ಪ್ರಿಂಟ್ ತೆಗೆದ್ರೆ ಇವತ್ತಿನ ಡೇಟ್ ಬರುತ್ತೆ, ಆದರೆ ಜನ್ರೇಟ್ ಆಗಿದ್ದು ಮಾತ್ರ ಅದೇ ಡೇಟ್ ಬರುತ್ತೆ. ಆ ರಿಸಿಪ್ಟನ್ನು ನಾವು ಎಷ್ಟು ಸಲ ಬೇಕಾದರೂ ಪ್ರಿಂಟ್ ತೆಗಿಬೋದು ಆನ್ಲೈನಲ್ಲಿ.
ಮತ್ತೆ ಅವತ್ತ ಕೊಡ್ಬೇಕಿತ್ತಲ್ಲ ಸರ್ ಅದು
ಏನು ಅವರಿಗೆಲ್ಲ ಕೊಟ್ಟಾಗಿದೆ ಸರ್.
ಕೊಟ್ರಲ್ಲ ಸರ್, ಕೊಟ್ರ.
ಈಗ ನಮಗೆ ಈಗ ದಾಖಲೆ ತೋರಿಸ್ಲಿಕ್ಕೆ ಅಂತೇಳಿ ನಾನೀಗ ಪ್ರಿಂಟ್ ತೆಗೆದಿದ್ದಷ್ಟೇ.
ಸಂಗಮೇಶ್ ಅಂತ. ನಾನು ತಗೊಂಡಿರೋದು plot thirty by forty size. I have registered in the month of June or July, I think so, last year two thousand twenty four.
ರೈಟ್.
ಕನ್ನಡ ಹೇಳಂತ ಮಜ್ಜೆ.
ಸೊ ತುಳಜಾ ತುಳಜಾ ಭವಾನಿ ಲೇಔಟಲ್ಲಿ ನಾನು thirty by forty belonging to the plot number nine ಅದು ತೊಗೊಂಡಿರೋದು ನಾನು ಜೂನ್ ಅಥವಾ ಜುಲೈ, ನನಗಷ್ಟು ನೆನಪಿಲ್ಲ, ಅವಾಗ ರಿಜಿಸ್ಟ್ರೇಷನ್ ಮಾಡಿರೋದು ನಾನು. So twenty one October two thousand twenty ಫೋರಲ್ಲಿ, ಅದಕ್ಕಿಂತ ಮುಂಚೆ one and one month before or one and half month before ನಾನು ಸರ್ ಹತ್ರ ಹೋಗಿದ್ದೆ. ಸರ್ ಅದು ಏನೋ ನೈನ್ ಲೆವೆನು ಏನೋ ಫಾರ್ಮ್ ಮಾಡ್ತಾರಂತ ಪಂಚಾಯತ್ರು. ಸೊ ಅದು ಏನೇನು ಮಾಡ್ಬೇಕಂತಂದರೆ ಹಿಂಗೆ ಹಿಂಗೆ ಬರುತ್ತೆ ಸರ್, ಹಿಂಗೆ ಡೆವಲಪ್ಮೆಂಟ್ ಫೀಸ್ ಅಂತ ಇಷ್ಟಿರುತ್ತೆ, ಮತ್ತೊಂದು ಮುಟೇಷನ್ ಕಾಪಿ ಫೀಸ್ ಅಂತ ಇಷ್ಟಿರುತ್ತೆ ಅಂತ ಹೇಳಿದರು. ಸೊ ಎಷ್ಟಾಗುತ್ತೆ ಅಂತಂದ್ರೆ ನಾನು ಜನ್ರೇಟ್ ಬಿಲ್ ಜನ್ರೇಟ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ ಅಂತಂದರು. ಸೊ ಫೋನ್ ಮಾಡಿ ಕೇಳಿದೆ ಅವರಿಗೆ, ಸರ್ ನಂದೆಲ್ಲ ರೆಡಿ ಆಗಿದೆ ಡಾಕ್ಯುಮೆಂಟ್ಸ್ ಅಂದರೆ, ಎಸ್ ಸರ್ ಆಗಿದೆ ಬನ್ನಿ ಅಂತಂದರೆ, ನಾನು ನಾಲ್ಕು ಗಂಟೆ ಸುಮಾರು twenty one October two thousand twenty ಫೋರಲ್ಲಿ ನಾನು ಹೋಗ್ಬಿಟ್ಟು ಇಂತಿಷ್ಟು ಫೀಸ್ ಆಗಿದೆ, thousand rupees mutation, one thirteen thousand development fees plus ಮತ್ತೊಂದು ಸೆವೆನ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ.
ಒಂದು ವರ್ಷ ಹೋತಲ್ಲ, ಒಂದು ವರ್ಷಕ್ಕೆ ಹೋತಲ್ಲ, two thousand twenty four twenty ಫೋರ್ದಲ್ಲಿ.
ಸೊ ಫಿಫ್ಟೀನ್ ತೌಸಂಡ್ ಏನಾದರೂ ಕೊಟ್ಟಿರ್ಬೋದು ನಾನು ಒಂದು ಏಯ್ಟ್ ಮಂತ್ಸ್ ಬ್ಯಾಕ್. ಸೊ ಮಿಕ್ಕಿದ ಅಮೌಂಟ್ ನಾನು ತೊಗೊಂಡ್ಬಿಟ್ಟು ನಾನು ಬಂದಿದ್ದೆ. ಸೊ ಆ ವಿಡಿಯೋದಲ್ಲಿ ಇದ್ದಿದ್ದರಿಂದ ನಾನು ಬರೋದಕ್ಕೆ ಕಾರಣ ಏನು ಅಂತಂದರೆ, ನಾನು ಸ್ಪಷ್ಟೀಕರಣ ನಾವು ವಿಡಿಯೋದಲ್ಲಿ ಏನಿದ್ದೀನಿ, ಎದಕ್ಕೋಸ್ಕರ ಹೋಗಿದ್ದೀನಿ ಅನ್ನೋದು ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ sir. So other than this one sir fifteen thousand ಕೊಟ್ಟಿದ್ದೆ.
ಎಷ್ಟು ಕೊಟ್ಟಿದೆ ಸರ್?
ಸೊ ಏನೂ ಇಲ್ಲ ಸರ್, ನನಗೆ fourteen thousand seven hundred seventy two rupees ನನ್ನ ಟೋಟಲ್ ಅಮೌಂಟ್ ಆಗ್ತಾ ಇದೆ.
ಅವ್ರ ಬಗ್ಗೆ ನಿಮ್ಮ ಅಭ್ಯಂತರ ಏನಿಲ್ಲ? ಬಾಕಿ ಅಮೌಂಟ್ ವಾಪಸ್ ಕೊಟ್ಟರು, ನಿಮ್ಮ ತಕರಾರಿಲ್ಲ ಏನು?
ಸೊ ಬಾಕಿ ಅಮೌಂಟ್ ನಾನು ಕೊಟ್ಟಿದ್ದು ಬಿಟ್ಟಿದೆ, ನನ್ನ ಏನೂ ಇಲ್ಲ ಸರ್ ಅದರಲ್ಲಿ.
ಸರ್, ಅಕ್ಟೋಬರ್ದಲ್ಲಿ ಅಕ್ಟೋಬರ್ದಲ್ಲಿ ತಾವು ಫೀಸ್ ಎಲ್ಲ ಹೇಳಿದ್ರಿ, ಡೆವಲಪ್ಮೆಂಟ್ ಚಾರ್ಜಸ್ ಕಟ್ಟಬೇಕು ಅಂತ ಹೇಳಿ.
ರೈಟ್. ಹಾಂ,
ಡೆವಲಪ್ಮೆಂಟ್ ಚಾರ್ಜಸ್ ಲೇಔಟ್ ಓನರ್ ಕಟ್ತಾರೋ ಅಥವಾ ಪ್ಲಾಟ್ ಓನರ್ ಕಟ್ತಾರೋ ಒಂದು. ಆಮೇಲೆ ಅಕ್ಟೋಬರ್ದಲ್ಲಿ ಆದರೆ ರಸೀದಿ ಇದೇನೋ ಜೂನ್ದಲ್ಲಿ ರಸೀದಿ ತೋರಿಸ್ತಾ ಇದೆ.
ಇಲ್ಲ ಸರ್, ಅಕ್ಟೋಬರ್ದು ಅದ ಸರ್.
ಇಲ್ಲ
ಇಲ್ಲ ಇಲ್ಲ, ಒಂದು minute, ಅದ್ರಾಗ ಇಲ್ಲ ಅದು ಅದು ಪ್ರೆಸ್ ತೆಗ್ದಿಂದ ಅದು ನಂಬಲ್ಲ ಅದ.
I have that clarification sir. ನನ್ನ ಹತ್ರ ಇದೆ ಸರ್ ಅದು ಫೋಟೋ. ನನ್ನ ಹತ್ರ ಮನೆಯಲ್ಲಿ ಏನು ಕೊಟ್ಟಿದ್ರಲ್ಲ ಸರ್.
ಯಾವುದು ಘಟನೆ ನಡೆದೇ ಇಲ್ಲ, ಈ ರೀತಿ ಘಟನೆ ಯಾವುದು ನಡೆದೇ ಇಲ್ಲ. ಸೊ ಸೊ
ಸುಳ್ಳು ಆರೋಪದ ಅಂತ ಹೇಳ್ರಿ.
ಈ ಈ ವಿಡಿಯೋ पूर्णतः फ्रॉड ಇದೆ. वैसे भी ये वीडियो सोच समझ कर और साज, साजिश रचाई गई है इनको फंसाने के लिए.
ಅವ್ರು ಮಹಾರಾಷ್ಟ್ರದವ್ರ ಕನ್ನಡ ಬರಲ್ಲ, ಮಹಾರಾಷ್ಟ್ರದವ್ರು
नहीं, ಕನ್ನಡನೂ ಅಷ್ಟು.
ಅವ್ರು ಮಾ
ಈ ವಿಡಿಯೋ ये जो वीडियो है पूर्णतः फ्रॉड है. इनो इन ಕಮಲನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ कौन सा भी कार्य हो लीग इलीगली और नियमದ नियम के बाहर जाकर कुछ भी वर्क इन्होंने नहीं किया है.
ದಿನಗಳಿಗೆ ಅದು ಆರೋಪ ಆಗಲ್ಲ ಸರ್, ಸಿದ್ಧಾಗಲಿ ಅಲ್ಲ ಆರೋಪ ಅವ್ರ ಆರೋಪ ಆಗ್ಬೋದು. ಇಲ್ಲೆಲ್ಲ ಅಪರಾಧ ಅಪರಾಧ ಆಗಿ ಇವರು ತ ರೊಕ್ಕ ತೊಗೊಂಡ್ರ ಅಂತೇಳಿ ಪ್ರೂವ್ ಆಗಿಲ್ಲಲ್ಲ ಸರ್ ಅದು. ಹಾಂ ರೀ, ಯಾರೋ ಒಬ್ರೊಬ್ಬರು ಕೇಳಿ ಸರ್. ಈ ತನಿಖಾ ಆದ ನಂತರ ಅಪರಾಧ ಆದ್ರೆ ಅವ್ರು ಅದು ಅದ್ರ ಸಜಾ ಭೋಗಿಸ್ತಾರಲ್ಲ ಅದ್ರ. ಹಾಂ ರೀ, ಏನು ರೀ ತನಿಖಾ ಇನ್ನೂ ಲೆಟ್ರ್ ಬಂದು ಸರ್, ಲೋಕಾಯುಕ್ತ ಅವ್ರು ಹಾಕ್ಯಾರ, ಇನ್ನೂ ನಮ್ಮಲ್ಲಿ ತನಿಖೆ ಬಂದಿಲ್ಲ. ಬಂದ್ಮೇಲೆ ತನಿಖೆ ಆದ್ಮೇಲೆ ತಪ್ಪಿಸ್ತಾರೆ ಇದಾರೆ, ಅದ್ರ ಕ್ರಮ ಜರುಗಿಸ್ತಾರೆ ಅವ್ರು.
ಕ್ಲೀನ್ ಚೀಟ್ ಕೊಡಕ್ ಬರಲ್ಲ ಅಂತ ಹೇಳ್ತೀರಿ ನೀವು.
ಇಲ್ಲ, ಗ್ರೀನ್ ಶೀಟ್ ನಾವು ಕೊಡು ಅಂತ ಹೇಳತ್ತಿಲ್ಲ ಸರ್. ಅವರು ಮಾಡಿಂದು ವಿಡಿಯೋ ತಪ್ಪು, ಕದ್ದು ವಿಡಿಯೋ ಮಾಡ್ಯಾರ. ಅದು ಅಕ್ಟೋಬರ್ ಅಕ್ಟೋಬರ್ ತಿಂಗಳದಾಗಿಂದ ವಿಡಿಯೋದು ಅದು ಇವಾಗ ರಿಲೀಸ್ ಮಾಡ್ಯಾರ. ಅದು ಯಾಕೆ ಮಾಡ್ಯಾರ ಅಂದ್ರೆ ಒಂದು ಲೇಔಟ್ ಇದು ಇತ್ತು, ಲೇಔಟ್ ಮಾಡಿಕೊಟ್ಟಿಲ್ಲ, ಅದಕ್ಕೆ ಮಾಡಿರೋದು.
ಈಗ ಅವರು ಈ ತರ ಹಿಂಗೆಲ್ಲ ಸುಳ್ಳು ಇದನ್ನ ಮಾಡಿದಾರ, ಅವ್ರ ಮ್ಯಾಗ ಏನಾರ ದೂರು
ಹಾಂ, ಮಾಡತ್ತೀವಿ ಸರ್. ಅದು ಏನು ಹಾಂ ವಿಡಿಯೋ ಸರ್
ಅಲ್ಲ, ಪಿ ಡಿ ಅವ್ರನ್ನ ಕೇಳಕತ್ತೀವಿ ಸರ್.
ಅದಲ್ಲ, ಅವರೇ ಮಾಡಿರ್ಬೇಕಂತ ಗೆಸ್, ಕನ್ಫರ್ಮ್ ಇಲ್ಲ ಸರ್. ಸ್ಪಾಟ್ನಲ್ಲಿ ನನ್ನ ಕಚೇರಿಯಲ್ಲಿ ಸುಮಾರು ಐದಾರು ಜನ ಇದ್ದರು.
ಸಿ ಸಿ ಕ್ಯಾಮ್ರಾ ಇಲ್ಲ ಸರ್?
ಇದೆ ಸರ್ ಸಿ ಸಿ ಟಿ. ಅದು ಈಗ ಬ್ಯಾಕಪ್ ಎಷ್ಟು ಒಂದು ತಿಂಗಳಷ್ಟೇ ಇರ್ತವೆ ಅವ್ರಿಗೆ, ಎಂಟು ತಿಂಗಳ ಕೆಳಗಡೆ ಅಲ್ಲಿ. ಇನ್ನೊಂದು ಸಾಮಾನ್ಯವಾಗಿ ವಿಚಾರ ಮಾಡ್ತಕ್ಕಂಥ ಎಂಟು ತಿಂಗಳ ಕೆಳಗಡೆ ಮಾಡಿರ್ತಕ್ಕಂಥ ವಿಡಿಯೋ ಎಂಟು ತಿಂಗಳ ನಂತರ ಅವರು ಅದನ್ನು ಬಳಸ್ಕೊಂಡಿದ್ದಾರೆ ಅಂದ್ರೆ ಗೊತ್ತಾಗತ್ತೆ ಅದರಲ್ಲಿ ಅದೊಂದು ಪಿತೂರಿ ಷಡ್ಯಂತ್ರದ ಭಾಗ ಅಂತಕ್ಕಂಥದ್ದು.
ಸರ್, ನೀವು ಪ್ರೆಸ್ ಮೀಟ್ ಮಾಡಕ ನಿಮ್ಮ ಸಿ ಒ ಅವ್ರಿಗೆ ಏನಾದ್ರು
ಇಲ್ಲ, ಪ್ರೆಸ್ ಮೀಟ್ ನಾನಂತಲ್ಲ, ನಮ್ಮ ಅಧ್ಯಕ್ಷ ಮಾಡಿ ನನಗೆ ಬರ್ರಿ ಮಾಹಿತಿ ಕೊಡ್ರಿ ಅಂತಂದಾಗ ನಾನು ಬಂದಿದ್ದು.
ನಾವು ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ ಸರ್, ಅದಕ್ಕೆ
ಏನು
ಸರ್ಕಾರಿ ಅಧಿಕಾರಿ ಅಲ್ಲ ಸರ್ ತಾವು, ಅದಕ್ಕೆ ಕೇಳಿರೋದು. ಯಾಕಂದ್ರ ಬ- ಬಹಳಷ್ಟು ಸ-
ಇಲ್ಲಿ ಇವಾಗ ಬಂದ್ ಮಾಡಿದಂತ
ಇಲ್ಲ
ಸಾರಿ ನಾವು ಪ್ರಯತ್ನ
ಹೇಳ್ರಿ.
ಇಲ್ಲ, ಇವತ್ತು ಇವತ್ತು ನಾನು ರಜೆ ಮೇಲೆ ಇದ್ದೀನಿ.
ರಜೆ ಮ್ಯಾಗಿದ್ರ ಅದು ಎಂಪ್ಲಾಯ್ ಆಗಲ್ಲ ಸರ್ ನೀವು?
ಏನ್ರಿ?
ನೀವು ರಜೆ ಮ್ಯಾಗಿದ್ರೆ ಸರ್ಕಾರಿ ಎಂಪ್ಲಾಯ್ ಆಗಲ್ಲ.
ಇಲ್ಲ ಇಲ್ಲ, ಎಂಪ್ಲಾಯ್.